ಅದಾರ ಅಂತ ಮಾಹಿತಿ ಐತಿ ಮತ್ತು ಎಲ್ಲೆಲ್ಲಿ ಇದ್ದಾರೆ?
ಸುಮಾರು ಏಳೆಂಟು ಜನರ ಗ್ರೂಪದಲ್ಲಿ ಕಾಣ್ತಾ ಇದ್ದಾರೆ ಅಂತ ಹೇಳಿ ಸುದ್ದಿ. ಹ್ಞೂ
ಏನಾರ ಆ್ಯಕ್ಟಿವಿಟೀಸ್ ಸರ್ ಅವರು?
ಎಲ್ಲೆಲ್ಲಿ ಇದ್ದಾರೆ?
ಏನು ಅವ್ರದ್ದು ಆ್ಯಕ್ಟಿವಿಟೀಸ್ ನಮ್ಗೆ ಗೊತ್ತಿಲ್ಲ. ಅಂದ್ರೆ ಅವರು ಅಲ್ಲಿ ಬರ್ತಾ ಇದ್ದಾರಂತೆ, ಅಲ್ಲಿ ಬ ದಿನ ಬೆಳಗ್ಗೆ ನಮಾಜ್ ಟೈಮ್ದಾಗ ಕಾಣ್ತಾರೆ ಕಾಣ್ತಾ ಇದ್ದಾರೆ, ಹೊರಗಿನವ್ರು ಇದಾರೆ ಅಂಥೇಳಿ. ಯಾರು ಏನು ಅಂತ ವಿಚಾರ ಮಾಡಬೇಕು.
ಯಾಕೆ ಸರ್ ಕಮಿಷನರ್ ಹಿಂದೇಟು ಹಾಕ್ತಾರೆ ಕ್ರಮ ಕೈಗೊಳ್ಳಿ?
ಅವರು ಎಲ್ಲ ಈ ಪೊಲೀಸರು ಕಲೆಕ್ಷನ್ ದಂಧೆದಾಗ ಅದಾರೆ ಇವರು. ಬರೇ ರೊಕ್ಕ ಕಲೆಕ್ಟ್ ಮಾಡಿ ಎಲ್ಲಿಂದ ರೊಕ್ಕ ಹುಡ್ಕೋಬೇಕು, ಸಮಾಜಘಾತಕ ಶಕ್ತಿಗಳ ಕಡೆಯಿಂದ ರೊಕ್ಕ ಹುಡ್ಕೊಳ್ಳೋ ಕೆಲಸದಾಗ ರೊಕ್ಕ ತೊಗೊಂಡು ಮ್ಯಾಲೆ ಮುಟ್ಟಿಸ್ಬೇಕಲ್ಲ ಅವರು. ಆ ಕೆಲಸದಾಗ ಬಿಡಿಸೇ ಅದಾರ ಅವರು. ನಿಜವಾದ ಕಾನೂನು ಸುವ್ಯವಸ್ಥೆ ಕಾಪಾಡುವಂಥ, ಲಾ ಆ್ಯಂಡ್ ಆರ್ಡರ್ ಕೆಲಸ ಮಾಡುವಂಥದ್ದು, ಪೊಲೀಸಿಂಗ್ ಮಾಡುವಂಥ ಕೆಲಸದಾಗ ಅವ್ರಿಗೆ ಇಂಟ್ರೆಸ್ಟೇ ಇಲ್ಲ.
ಸರ್, ಇಲ್ಲಿವರೆಗೂ ಒಂದು ಆ್ಯಕ್ಷನ್ ಏನೋ ತೊಗೊಂಡಿಲ್ಲ ಸರ್. ಎಂಟು ದಿವಸ ಆಯ್ತು ಸರ್. ನಿಮ್ಮ ಹೊಳ್ಳಿ ನೀವು ನಿಮಗೆ ಉತ್ತರ ಕೊಟ್ಟಿಲ್ಲ ಏನು?
ಎಂಟು ದಿನ ಆದರೂ ಕೂಡ ಇನ್ನೂ ಬಗ್ಗೆನೂ ಒಂದಿನೂ ಏನು ಆ್ಯಕ್ಷನ್ ತೊಗೊಂಡಿಲ್ಲ. ನನಗೆ ಗೊತ್ತಿದ್ದ ಮಟ್ಟಿಗೆ ಯಾರನ್ನ ಕರೆದು ಎನ್ಕ್ವೈರಿ ಎನ್ಕ್ವೈರಿ ಮಾಡಿಲ್ಲ.
ನಿಮ್ಗೇನು ಉತ್ತರ ಏನು ಕೊಟ್ಟರು ಸರ್ ಮತ್ತೆ ಏನು?
ಏನಿಲ್ಲ, ಏನು ನಮಗೆ ನನಗೇನು ಉತ್ತರನೂ ಬಂದಿಲ್ಲ ಅವರಿಂದ.
ಹೋಮ್ ಮಿನಿಸ್ಟ್ರಿಗೆ ಏನಾರ ಮಾಹಿತಿ ಮುಟ್ಟೈತೆ ಸರ್ ಇದ್ರ ಬಗ್ಗೆ?
ಹೋಮ್ ಮಿನಿಸ್ಟರ್ ಆಫೀಸಿಗೆ ಪತ್ರ ಮುಟ್ಟಿಸುವಂಥ ಕೆಲಸ ಮಾಡಿತ್ತು ನಾನು.
ಮಾತಾಡಿದ್ರು ಸರ್ ಫೋನ್ ಮಾಡಿ ನಾನು?
ಇಲ್ಲ, ನಾನೇನು ಫೋನೇನು ಮಾತಾಡಿಲ್ಲ, ಆದರೆ ಪತ್ರ ಮುಟ್ಟಿಸುವಂಥ ಕೆಲಸ ಮಾಡಿದೆ.
ಸರ್, ಏನು ಘಟನೆ ಆದರೆ ಹೊಣೆಗಾರ ಯಾರು?
ಕಾಂಗ್ರೆಸ್ ಸರ್ಕಾರನ ಹೊಣೆಗಾರ ಆಗುತ್ತೆ, ಪೊಲೀಸ್ ಇಲಾಖೆ ಹೊಣೆಗಾರಿಕೆ ಆಗುತ್ತೆ.
ಕೆಲಸ ಬಂದ.